ಸೊ ಇದು ಜಸ್ಟ್ ಗ್ಲೋ ಬರ್ತೈತಿ.
ಹಾಯ್ ಫ್ರೆಂಡ್ಸ್, ನಾವು ದೇವಿ ಸಿದ್ಧಾರೂಢ ಮಠಕ್ಕೆ ಹೊಂಟೇವಿ.
ಹಾಯ್, ಎಲ್ಲಿಗೆ ಹೊಂಟೀವಿ? ಇದಿಷ್ಟು ಏನ್ ಕಾಣಿಸಾತೈತಲ್ರಿ, ಇದು ಸಿದ್ಧಾರೂಢ ಮಠಕ್ಕೆ ಬಂದವ್ರಿಗೆ ಭಕ್ತರಿಗೆ ಉಳ್ಕೊಳಕಂತಿದ್ ಜಾಗ.
ಒಂದ್ ಡಜನ್ ಬಾಳೆಹಣ್ಣು ತಗೊಂಡೈತ್ರಿ ಅಜ್ಜಾರ್ ಕಡೆ. ಇಯರಿಂಗ್ ಮಾಡಕೊಂಟ್ರ.
Hi hello, welcome back to my YouTube channel. Hope all good all fine. ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಳತ್ತೀನಿ. ಸೊ ಇವತ್ತಿನ ವಿಡಿಯೋ ಒಳಗೆ ಏನಂದ್ರೆ ನಾವು ಸಿದ್ಧಾರೂಢ ಮಠಕ್ಕೆ ಹೊಂಟೀವಿ. ಆ್ಯಸ್ ಯೂಶ್ವಲ್ ಮೊನ್ನೆನೂ ಹೋಗಿದ್ವಿ ನಾವು, ಬಟ್ ಆಲ್ಸೋ ಇವತ್ತು ಹೊಂಟೀವಿ. ಸೊ ಇವತ್ತು ಏನೇನೆಲ್ಲ ಆಗ್ತೈತಿ ಏನೋ ಪ್ರತಿಯೊಂದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಂತ. ಸೊ ಅದಕ್ಕೂ ಹೋಗೋಕ್ಕಿಂತ ಮುಂಚೆನ ನಾನು ಒಂದು ಸ್ವಲ್ಪ ಮೇಕಪ್ ಅಂದ್ರೆ ಮೇಕಪ್ ಅಂದ್ರೆ ಫುಲ್ ಫೌಂಡೇಶನ್ ಆ ಥರ ಅಲ್ಲ, ಜಸ್ಟ್ ಸ್ಕಿನ್ ಕೇರ್ ಅಂತಲೂ ಅನ್ಬೋದು. ಸೊ ಅದನ್ನ ರೆಡಿ ಆಗ್ಬೇಕಂತ ಅದೀನಿ. ಅದಕ್ಕೆ ನಾನು ಇಲ್ಲಿ ಫಸ್ಟಿಗೆ ಯೂಸ್ ಮಾಡತ್ತಿರ ನಾನು ಯಾವ ಥರ ಮಾಡ್ಕೋತೀನಿ ಮೇಕಪ್ ಅನ್ನೋದು ಈ ವಿಡಿಯೋನಾಗ ನೀವು ನೋಡುವಂತ್ರಿ. ಸೊ ಫಸ್ಟಿಗೆ ನಾನು ಇಲ್ಲೇ ರೋಸ್ ವಾಟರ್ ಯೂಸ್ ಮಾಡತ್ತೀನಿ. ಈಗ ಆಲ್ರೆಡಿ ನಾ ಫೇಸ್ ವಾಶ್ ಮಾಡ್ಕೊಂಬಂದೀನಿ. ಸೊ ಇವಾಗ ಸ್ಪ್ರೇ ಮಾಡ್ಕೊಂಡು ಕಣ್ಣೆಲ್ಲ ಕ್ಲೋಸ್ ಮಾಡಿ ಇದು ಸ್ಪ್ರೇ ಮಾಡ್ಕೊಳೋದು. ಸೊ ಇದಿಷ್ಟು ಆದಮೇಲೆ ನೆಕ್ಸ್ಟ್ ಇಲ್ಲೊಂದು ಟಿಶ್ಯೂ ಪೇಪರ್ ತೊಗೊಂಡೀನಿ. ಸೊ ಇದರಿಂದ ನೀಟಾಗಿ ಒರೆಸ್ಕೋದು. ಸೊ ಆಲ್ರೆಡಿ ನಾನು ಫೇಸ್ ವಾಶ್ ಒಂದ್ಸತಿ ಮಾಡ್ಕೊಂಬಂದೀನಿ. ಈ ಥರ ಮಾಡಿದರೆ ಇನ್ನೊಂದು ಸ್ವಲ್ಪ ಡೀಪಾಗಿ ಕ್ಲೆನ್ಸ್ ಆಕೈತಿ ಫೇಸ್. ಸೊ ಹಾಗಾಗಿ ಫೇಸ್ ವಾಶ್ ಮಾಡ್ಕೊಂಡ್ರು ಒಂದು ಸ್ವಲ್ಪ ಡಸ್ಟ್ ಇದ್ದೇ ಇರ್ತೈತಿ, ಹಾಗಾಗಿ ಈ ಥರ ಮಾಡ್ಕೊಂಡ್ರೆ ಫುಲ್ ಕ್ಲೀನ್ ಆಗ್ತೈತಿ ಫೇಸ್. ಸೊ ಹಾಗಾಗಿ ಇದೊಂದು ಯೂಸ್ ಮಾಡ್ತೀನಿ ಫಸ್ಟಿಗೆ ರೋಸ್ ವಾಟರ್. ಅದಾದಮೇಲೆ ನೆಕ್ಸ್ಟ್ ಬಂದು ಇಲ್ಲೇ ಮಾಯ್ಶ್ಚರೈಸರ್ ಯೂಸ್ ಮಾಡಾಕತ್ತೀನಿ. ಇದು ಕ್ಲಿನಿಕ್ ಅವ್ರದ್ದು. ಸೊ ಇದರ ಆಲ್ರೆಡಿ ನಾನು ವಿಡಿಯೋ ಮಾಡೀನಿ, ಸೊ ಯಾರು ನೋಡಿಲ್ಲ ನೋಡ್ರಿ. ಇಷ್ಟು ಜಸ್ಟ್ ಇಷ್ಟ ತಗೋಬೇಕು, ಜಾಸ್ತಿ ಯೂಸ್ ಮಾಡಬಾರ್ದು ಈ ಪ್ರಾಡಕ್ಟ್ನ. ಸೊ ಜಸ್ಟ್ ಇಷ್ಟು ಅಪ್ಲೈ ಮಾಡಿ ಸ್ವಲ್ಪ ತಗೊಂಡ್ರೆ ಸಾಕಾಕೈತಿ. ಇದು ಫುಲ್ ಆಗ್ಬಿಡ್ತೈತಿ ಫೇಸಿಗೆ, ಜಾಸ್ತಿ ಯೂಸ್ ಮಾಡಬಾರ್ದು, ಹಾಗಾಗಿ ಸ್ವಲ್ಪ ಯೂಸ್ ಮಾಡ್ತೀನಿ ನಾನು ಇದನ್ನು. ಆಮೇಲೆ ಇದು ಜೆಲ್ ಬೇಸ್ಡ್ ಒಳಗೆ ಐತಿ, ಜೆಲ್ ಐತಿ, ಇದು ಕ್ರೀಮ್ ಇಲ್ಲ. ಸೊ ಇದೊಂದು ಯೂಸ್ ಮಾಡ್ತೀನಿ ನಾನು ಪ್ರತಿ ಸತಿ. ಅದಾದಮೇಲೆ ನೆಕ್ಸ್ಟ್ ಮೇನ್ ಏನಂದ್ರೆ ನಾನು ಯಾವಾಗಲೂ ಯೂಸ್ ಮಾಡೋದು ಸನ್ಸ್ಕ್ರೀನ್. ಸೊ ಸನ್ಸ್ಕ್ರೀನ್ ಮಾತ್ರ ಮಿಸ್ ಮಾಡೋಂಗಿಲ್ಲ. ಸೊ ಇದನ್ನು ಡಾಕ್ಟರ್ ಸಜೆಸ್ಟ್ ಮಾಡ್ಯಾರ. ಸೊ ನಾನು ಒಂದೊಂದು ಸತಿ ಇವೆಲ್ಲ ಪ್ರಾಡಕ್ಟ್ಸ್ನು ಹಚ್ಕೊಳ್ಳೋದು ಮರ್ತರು, ಬಟ್ ಸನ್ಸ್ಕ್ರೀನ್ ಮಾತ್ರ ಮಿಸ್ ಮಾಡೋಕೆ ಹೋಗಂಗಿಲ್ಲ. ಇದೊಂದು ಪ್ರಾಡಕ್ಟ್ ಆದರೂ ಹಚ್ಕೊಂಡು ಹೋಗ್ತೀನಿ ಹೊರಗಡೆ ಹೋಗೋದಿದ್ರೆ. ಸೊ ಇದು ಎಸ್ ಪಿ ಎಫ್ ಏಯ್ಟಿ ಐತಿ. ಸೊ ನೀವು ನೋಡ್ಬೋದು, ಇದಂತರೂ ಮಸ್ತ್ ಐತಿ. ಸೊ ನನ್ನ ಸ್ಕಿನ್ನಿಗಂತೂ ಭಾಳ ಸೂಟ್ ಆಗೈತಿ. ಆಮೇಲೆ ಇದು ಎಲ್ಲ ಸ್ಕಿನ್ ಟೈಪ್ ಅವ್ರಿಗೂ ಐತಂತ. ಸೊ ಇಷ್ಟು ಇಷ್ಟು ಹಚ್ಕೋತೀನಿ, ಜಸ್ಟ್ ಇಷ್ಟು ಅಪ್ಲೈ ಮಾಡಿ.
ಈ ಥರ ಕ್ಲೋಸ್ ಮಾಡಿ. ಸೊ ಇದು ಸೆಕೆಂಡ್ ಬಾಟಲ್ ಆ್ಯಕ್ಚುಲಿ ಈಗ ರೀಸೆಂಟಾಗಿ ತೊಗೊಂಡೆ ನಾನು. ಹಾಗಾಗಿ ಈಗ ಆಲ್ರೆಡಿ ಒಂದು ಬಾಟ್ಲ್ ಖಾಲಿ ಆಗೈತೆ ನೋಡ್ರಿ. ಚಲೋ ಐತಿ ಇದು ಪ್ರಾಡಕ್ಟ್. ಫೇಸಿಗೆಲ್ಲ ಹಚ್ಕೊಂಡಾದ್ಮೇಲೆ ಇವಾಗ ಆಲ್ಮೋಸ್ಟ್ ಆಯಿತು, ರೆಡಿ ಆದ. ಸೊ ನೆಕ್ಸ್ಟ್ ಇನ್ನು ಇದೊಂದು ಸ್ಪ್ರೇ ತೊಗೊಂಡೆ ನಾನು ರೀಸೆಂಟಾಗಿ, ಪಿಕ್ಸಿ ಅಂಥೇಳಿ. ಸೊ ಇದು ಜಸ್ಟ್ ಗ್ಲೋ ಬರ್ತೈತಿ, ಹಾಗಾಗಿ ಇದನ್ನು ತೊಗೊಂಡೇನಿ. ಆಮೇಲೆ ಇದು ಹೈಡ್ರೇಟೆಡ್ ಆಗಿನೂ ಇರ್ತೈತಿ, ಹೈಡ್ರೇಟೆಡ್ ಆಗಿ ಇರ್ ಇರಿಸ್ತೈತಿ. ಸೊ ಇದೊಂದು ಸ್ಪ್ರೇ ತೊಗೊಂಡೀನಿ, ಇದರಿಂದ ಗ್ಲೋ ಬರ್ತೈತಿ. ಜಸ್ಟ್ ಹಿಂಗೆ I close ಮಾಡ್ಕೊಂಡು ಇಷ್ಟು ಥರ ಸ್ಪ್ರೇ ಮಾಡ್ಕೊಂಡು ಒಂದು ಸ್ವಲ್ಪ ಒಣಗತನ ಬಿಡ್ಬೇಕು ಇದನ್ನ. ಆ್ಯಕ್ಚುಲಿ ಇನ್ನು ಏನಂದ್ರೆ ಮಸ್ಕರ, ಕಾಜಲ್, ಸೊ ಈ ಥರ ಎಲ್ಲ ಅಪ್ಲೈ ಮಾಡ್ಬೋದು. ಬಟ್ ನಾನು ಇವಾಗ ಅಪ್ಲೈ ಮಾಡೋದಿಲ್ಲ, because ಒಂದು ಸ್ವಲ್ಪ ಡಾರ್ಕ್ ಸರ್ಕಲ್ಸ್ ಆಗ್ಯಾವು. ಹಾಗಾಗಿ ಇದನ್ನು ಅವಾಯ್ಡ್ ಮಾಡೋದು ಇವಾಗ ಬೆಸ್ಟ್. ನಿಮ್ಗೆ ಯಾರಿಗಾದ್ರೂ ಡಾರ್ಕ್ ಸರ್ಕಲ್ಸ್ ಆಗಿದ್ರೆ ಜಾಸ್ತಿ ಏನು ಕಾಜಲ್, ಐಲೈನರ್ ಈ ಥರ ಎಲ್ಲ ಹಾಕೋಬ್ಯಾಡ್ರಿ. ಸೊ ನೆಕ್ಸ್ಟ್ ಇವಾಗ ಆಲ್ರೆಡಿ ಎಲ್ಲ ಮೇಕಪ್ ಆಯಿತು. ನೆಕ್ಸ್ಟ್ ಇಲ್ಲೇ ಲಿಪ್ಸ್ಟಿಕ್ ಒಂದು ನೈಕಾ ಅವ್ರದ್ದು. ಸೊ ಇದೊಂದು ಲಿಪ್ಸ್ಟಿಕ್ ಆದ್ರೆ ಫಿನಿಶ್ ಆಗ್ತೈತಿ. ಸೊ ನಂಗೆ ಕ್ಯಾಮ್ರಾ ನೋಡ್ಕೊಂಡು ಹಾಕೊಳಕ್ಕಾಗಲ್ಲ, ಅದಕ್ಕೆ ಮಿರರ್ ನೋಡ್ಕೊಂಡು ಲಿಪ್ಸ್ಟಿಕ್ ಹಾಕೊಂಡು ಬರ್ತೀನಿ. ಸೊ ಇವಾಗ ಲಿಪ್ಸ್ಟಿಕ್ ಎಲ್ಲ ಅಪ್ಲೈ ಮಾಡಿದ್ದಾತ. ಆಮೇಲೆ ಸ್ಮಾಲ್ ಸ್ಟಿಕ್ಕರ್ ಹಾಕೊಂಡೀನಿ ಸ್ಟೋನಿಂದ. ಸೊ ಇವಾಗ ರೆಡಿ ಆದೆ. ನೆಕ್ಸ್ಟ್ ಹೋಗೋಣ ನಡ್ರಿ, ಇವಾಗ ಹೊರಗೆ ಏನೇನೆಲ್ಲ ಮಾಡತ್ತಾರ ಅಂತ ನೋಡೋಣಂತ.
ಹಾಯ್ ಫ್ರೆಂಡ್ಸ್, ನಾವು ದೇವಿ ಸಿದ್ಧಾರೂಢ ಮಠಕ್ಕೆ ಹೊಂಟೇವಿ.
ಹಾಯ್, ಎಲ್ಲಿಗೆ ಹೊಂಟೀವಿ? ಎಷ್ಟು ಚಂದ ರೆಡಿ ಆಗ್ಯಾರ ನೋಡಿ ಇವ್ರು ಇಬ್ರು. ಕ್ಯೂಟ್ ಕಾನ್ಸಾತೀರಿ ಇಬ್ರು. ಕುರು ಹೊಳ್ಳೆ ನೀನು. ಸೊ ಇವಾಗ ಸಿದ್ಧಾರೂಢ ಮಠಕ್ಕೆ ಹೊಂಟೇವ್ ನೋಡ್ರಿ. ಆಕ್ಚುಲಿ ನಾವು ಹನ್ನೆರಡು ಜನ ಅದೀವಿ, ಹಂಗಾಗಿ ಒಂದ್ ಕಾರ್ ಒಳಗ ಆರ್ ಜನ, ಇನ್ನೊಂದ್ ಕಾರ್ ಒಳಗ ಆರ್ ಜನ ಹೊಂಟೀವಿ. ಸೊ ಆಲ್ರೆಡಿ ಅವ್ರ ಮುಂದ್ ಹೋಗ್ಯಾರ, ನಮ್ ಕಾರ್ ಒಳಗ ಇವ್ರ ಅದಾರ ನೋಡ್ರಿ. ಎಲ್ಲಾರು ಹಾಯ್ ಮಾಡ್ರಿ. ಸೊ ನಾವು ಇಷ್ಟೂರು ಸೇರಿ ಹೊಂಟೇವಿ. ಲಾಸ್ಟ್ ಟೈಮ್ ನಾನು ನನ್ನ ಹಸ್ಬೆಂಡ್ ಅಷ್ಟ ಹೊಂಟಿದ್ವಿ ನಾವು. ಸೊ ಬಟ್ ಈ ಸತಿ ಎಲ್ಲಾ ಫ್ಯಾಮಿಲಿಯವರು ಸೇರಿ ಹೊಂಟೇವಿ. ಸೊ ಅಲ್ಲಿ ಹೋಗಿ ನೋಡೋಣ ಅಂತ. ಆಕ್ಚುಲಿ ಲಾಸ್ಟ್ ಟೈಮ್ ನಮ್ಗ ಮಂಗಳಾರತಿ ನೋಡಕ್ಕೆಲ್ಲ ಸಿಕ್ಕಿತ್ತು, ಬಟ್ ಈ ಸತಿ ಅಲ್ಲಿ ಮುಗ್ದಿರ್ತೈತೆ ಇಲ್ಲ ಇರ್ತೈತೆ ನೋಡೋಣ ಅಂತ. ಹಂಗೇನಾರ ಐತಂದ್ರ ಇವತ್ತು ಮಂಗಳಾರತಿ ಯಾವ ತರ ಮಾಡ್ತಾರ ಅನ್ನೋದು ನಿಮ್ ಜೊತೆ ಶೇರ್ ಮಾಡ್ಕೋತೀನಂತ. ಸೊ ಇವಾಗ ನಡ್ರಿ ಹೋಗೋಣಂತ. ನಮ್ ಕಾರ್ತಿಕ್ ಸಿದ್ಧಾರೂಢ ಮಠದಾಗ ಯಾವಾಗ್ಲೂ ಪ್ರಸಾದ ಇರ್ತೈತಿ.
ಅಲ್ಲಿ ಮಠದಾಗ ನಾವ್ ಅಲ್ಲಿ ಹೋಗಿ ನಮಸ್ಕಾರ ಮಾಡಿ ಚಾಲು ಮಾಡ್ದಾಗ ಏಳುವರೆ ಚಾಲು ಆಕೈತಿ.
ಎಲ್ಲಾ ದರ್ಶನ ತಗೊಳ್ಳೋ ಒಳಗೆ ಅಷ್ಟೊತ್ತಾಕೈತಿ.
ಬಂದ್ ರಾತ್ರಿ ಹತ್ತುವರೆ ಬೇಕಾ ಮತ್ತ್ ಊಟ ಮಾಡೋದು ಮನೆಗೆ.
ಇವಾಗ ಜಸ್ಟ್ ಬಂದ್ವಿ ನೋಡ್ರಿ ಸಿದ್ಧಾರೂಢ ಮಠಕ್ಕೆ. ಸೊ ಇದಿಷ್ಟು ಏನ್ ಕಾಣ್ಸಾತೈತಲ್ರಿ, ಇದು ಸಿದ್ಧಾರೂಢ ಮಠಕ್ ಬಂದವ್ರಿಗೆ ಭಕ್ತರಿಗೆ ಉಳ್ಕೊಳಕಂತಿದ್ ಜಾಗ. ಸೊ ಮಸ್ತ್ ಕಾಣ್ಸಾತೈತ್ ನೋಡ್ರಿ ಇಲ್ಲಿ ಕ್ಲೌಡ್.
ಸಂಜೆ ಟೈಮ್ನಾಗ ಚಲೋ ಇರ್ತೈತಿ ಮಠಕ್ಕ.
ಅದೇ ನೋಡಿಲ್ಲಿ ಕ್ಯಾಮ್ರಾ ಒಳಗಂತ್ರು ಇನ್ನೂ ಮಸ್ತ್ ಕಾಣ್ಸಾತೈತಿ.
ಅಲ್ಲ ಸ ಸಂಜೆ ಟೈಮ್ನಾಗ ನೋಡಕ್ ಮಸ್ತ್ ಇರ್ತೈತಿ ಮಠ. ಇನ್ನೂ ರಾತ್ರಿ ಲೈಟ್ ಹಚ್ತಾರಲ್ಲ, ಅವಾಗ ಇನ್ನೂ ಚಂದ ಕಾಣ್ತೈತಿ.
ಹಾ, ಇಲ್ಲಿ ಫುಲ್ ಪಾರ್ಕಿಂಗ್ ಫುಲ್ ತುಂಬೈತ್ ನೋಡ್ರಿ. ಪಾರ್ಕಿಂಗಿಗೆ ಪ್ಲೇಸ್ ಇರ್ಲಿಲ್ಲ, ಈ ಕಡೆ ನಾವು ಮಾಡೀವಿ.
ಮಾಲಿ ತಗೋ ಮಮ್ಮಿ.
ಮಾಲಿ ತಗೊಳತ್ತಾರ.
ಒಂದ್ ಡಜನ್ ಬಾಳೆಹಣ್ಣು ತಗೊಂಡೈತ್ರಿ ಅಜ್ಜಾರ್ ಕಡೆ. ಆಮೇಲೆ ಮನೆಗೆ ಹೋಗಿ ಒಂದ್ ಲೀಟ್ರ್ ಹಾಲು ತಗೊಂಡ ಅದಕ್ಕೆಲ್ಲ ಕುಡಿಸಿ ಕುಡಿ. ಒಂದ್ ಡಜನ್ ಬಾಳೆಹಣ್ಣು, ಒಂದ್ ಲೀಟ್ರ್ ಹಾಲು ಅಷ್ಟೇ.
ಸೊ ಫಸ್ಟಿಗೆ ನಾವಿಲ್ಲೇ ತೆಂಗಿನಕಾಯಿ ಒಡ್ಕೊಂಡು ಹೊಂಟೀವಿ. ಒಳಗಡೆ ಏನು ಅಲವ್ ಇಲ್ಲ, ಜಸ್ಟ್ ಆಶೀರ್ವಾದ ಅಷ್ಟ ಮಾಡಿಸ್ಕೊಂಡ್ ಬರೋದು ಇರ್ತೈತಿ. ಸೊ ಹಾಗಾಗಿ ಫಸ್ಟಿಗೆ ತೆಂಗಿನಕಾಯಿ ಒಡ್ಕೊಂಡು ಅದಾದ್ಮೇಲೆ ಹೋದ್ರಾಯ್ತು ಅಂತ ಹೊಂಟೀವಿ. ಆಕ್ಚುಲಿ ಏನಂದ್ರೆ ಸೇಮ್ ಟೈಮಿಗೆ ಬಂದಿವಿ ನಾವು. ಲಾಸ್ಟ್ ಟೈಮ್ ಬಂದಿದ್ವಲ್ಲ, ಅವಾಗೂ ಮಂಗಳಾರತಿ ನಡೆಯತ್ತಿತ್ತು.
ಹ್ಮ್
ಸೊ ಇವಾಗೂ ಆರತಿ ನಡೆಯತೈತಿ. ಈಗ ಆಕ್ಚುಲಿ ಮುಗ್ಯಾಕ್ ಬಂದೈತಿ, ಬಟ್ ಲಾಸ್ಟ್ ಟೈಮ್ ಎಕ್ಸಾಕ್ಟ್ ಚಾಲು ಆದಾಗ ಬಂದಿದ್ವಿ ನಾವು.
ಏ ಸಾಕ್ ಬಾ, ಕಾಲ್ ತಕೊಂಡಿದ್ದ.
ಬಟ್ ಅವಾಗಿನ್ಕಿನ್ನ ಈಗ ರಶ್ ಬಾಳ ಐತ್ ನೋಡ್ರಿ ಇವತ್ತ.
ಹ್ಮ್
ಇವತ್ತ ಸಾಟರ್ಡೆ ಬಂದಿವಿ ಅಂದ್ರು ಎಷ್ಟು ಕ್ಯೂ ಐತ್ ನೋಡ್ರಿ. ಸೊ ಸಿದ್ಧಾರೂಢ ಮಠದೊಳಗ ಸಿದ್ಧಾರೂಢ ಅಜ್ಜಾರ್ಗಂತ್ರು ಭಕ್ತರು ಭಾಳ ಅಂದ್ರ ಭಾಳ ಮಂದಿ ಅದಾರ. ಹಂಗ ಈ ಸೈಡ್ ಗುರುನಾಥ್ ರೋಡ್ ಅಜ್ಜಾರ್ದ ಐತಿ, ಅಲ್ಲಿನೂ ಫುಲ್ ರಶ್ ಐತಿ. ಲಾಸ್ಟ್ ಟೈಮ್ ಬಂದಾಗ ಕಾರು ಏನು ಇರ್ಲಿಲ್ಲ. ಸೊ ಅಂದ್ರ ಮಕ್ಳಿಗೆ ಆಟ ಆಡಕ. ಬಟ್ ಈ ಸತಿ ಕಾರು ಎಲ್ಲಾನು ಐತಿ. ಸೊ ಮಸ್ತ್ ಹುಡುಗರ್ನು ಕರ್ಕೊಂಡ್ ಬಂದ್ರ ಮಸ್ತ್ ಇರ್ತೈತಿ ಈವ್ನಿಂಗ್ ಟೈಮ್.
ಕಾರ ಸಾಯಂಕಾಲ ಇರ್ತೈತೆ, ಬೆಳಗ್ಗೆ ಇರಲ್ಲ.
ಲಾಸ್ಟ್ ಟೈಮು ನಾವು ಈವ್ನಿಂಗ ಬಂದಿದ್ವಿ. ಫಸ್ಟ್ ಯಾವಾಗ್ಲೂ ಬಂದಾಗ ಸಿದ್ಧಾರೂಢ ಅಜ್ಜಾರ್ ದರ್ಶನ ತಗೊಳೋದ, ಆಮೇಲೆ ಗುರುನಾಥ್ ರೋಡ್ ಅಜ್ಜಾರ್ ದರ್ಶನ ತಗೊಳಕ್ ಹೋಗೋದು, ಲಾಸ್ಟಿಗೆ ಕೈಲಾಸ ಮಂಟಪಕ್ಕೆ ಹೋಗೋದು. ಸೊ ಈ ತರ ಮಾಡ್ಕೊಂಡ್ ಹೋಗ್ತೀವಿ. ಫುಲ್ ಅಲ್ಲಿಂದ ಇಲ್ಲಿ ತನ ನಮ್ದ ಪಾಳ ಐತ್ ನೋಡ್ರಿ. ಹನ್ನೆರಡು ಮಂದಿ ಬಂದೀವಿ ನಾವು. ಸೊ ಇವಾಗ ಜಸ್ಟ್ ದರ್ಶನ ತಗೊಂಡ್ ಬಂದ್ವಿ. ಆಮೇಲೆ ಈ ಸೈಡ್ ಏನೈತ್ ನೋಡ್ರಿ, ಅಲ್ಲೇ ಸಿದ್ಧಾರೂಢ ಅಜ್ಜಾರ್ ವಿಶ್ರಾಂತಿ ತಗೋತಿದ್ರಂತ ಆ ಪ್ಲೇಸ್ ಐತದ. ಸೊ ನೋಡೋಣ ಬರ್ರಿ ಯಾವ ತರ ಐತೆ ಅಂತ ನಿಮ್ಗೂ ತೋರಿಸ್ತೀನಿ ನಾನು. ಸಿದ್ಧಾರೂಢ ಅಜ್ಜಾರ್ ದರ್ಶನ ತಗೊಂಡ ಆಮೇಲೆ ಪಕ್ಕಕ್ಕ ಗುರುನಾಥ್ ರೋಡ್ ಅಜ್ಜಾರ್ದು ದೇವಸ್ಥಾನ ಐತೆ, ಅಲ್ಲಿನೂ ದರ್ಶನ ತಗೊಂಡ ಅದಾದ್ಮೇಲೆ ನೆಕ್ಸ್ಟ್ ಕೈಲಾಸ ಮಂಟಪಕ್ಕೆ ಹೋಗಿದ್ವಿ. ಕೈಲಾಸ ಮಂಟಪ ಅಂತೂ ಭಾರಿ ಐತಿ. ಅಲ್ಲೇ ಸಿದ್ಧಾರೂಢ ಅಜ್ಜಾರು ಮತ್ತ ಗುರುನಾಥ್ ರೋಡ್ ಅಜ್ಜಾರು ಇಬ್ರು ಇರ್ತಾರ. ಸೊ ಅಲ್ಲಿನೂ ದರ್ಶನ ತಗೊಂಡ್ವಿ. ಆಮೇಲೆ ಅಲ್ಲೇ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿದ್ರಾತ ಅಂತೇಳಿ ಅಲ್ಲೇ ಕೈಲಾಸ ಮಂಟಪ ಐತಲ್ಲ, ಅದ್ರ ಎದುರುಗಡೆನ ಈ ತರ ಕುಂತಿದ್ವಿ. ಗಾಳಿ ಮಾತ್ರ ಮಸ್ತ್ ಬರತೈತಿ ಈವ್ನಿಂಗ್ ಅಲ್ಲ. ಸೊ ನಾವೆಲ್ಲಾರು ಸೇರಿ ಇಲ್ಲೇ ಕೊಬ್ಬರಿ ಆಮೇಲೆ ಬಾಳೆಹಣ್ಣ ಎಲ್ಲ ತಿನ್ಕೊಂತ ಕುಂತಿದ್ವಿ. Hi hi.
ಇಯರಿಂಗ್ ಮಾಡಕ್ ಹೊಂಟ್ರ? ಇದೊಂದು ಫಿಕ್ಸ್ ನೋಡಿ ಎಲ್ಲೋದ್ರು. ಎಷ್ಟ್ ತಗೊಂಡೆ ಬಾ ಇಯರಿಂಗ್? ಒಂದ ತಗೊಂಡೆ. ಗುರಿ ಎಷ್ಟು ತಗೊಂಡ್ಲ? ಆಲ್ರೆಡಿ ಆ ಕಡೆ ಅದ ನೋಡಲ್ಲ, ಆ ಕಡೆ ಅದ ನೋಡಲ್ಲ. ಇಯರಿಂಗ್ ಹಬ್ಬ.
ಸಿದ್ಧಾರೂಢ ಮಠಕ್ಕೆ ಬಂದ ನೆಕ್ಸ್ಟ್ ಗಿರ್ಮಿಟ ಮಿರ್ಚಿ ತಿನ್ಲಿಲ್ಲ ಹಂಗ ಹೋಗಿದ್ರೆ ಹೆಂಗ ಅನಸ್ತೈತಿ ಹೇಳ್ರಿ. ಸೊ ಹಂಗಾಗಿ ಇಲ್ಲೇ ಗಿರ್ಮಿಟ ಮಿರ್ಚಿ ತಿನ್ನಾಕ ಬಂದಿದ್ವಿ.
ನಾ ಎಲ್ಲಿ ಬರ್ಲಿ? ಜಾಗಿಲ್ಲನ? ಫುಲ್ ಐತೆ.
ಸೊ ದರ್ಶನ ತಗೊಂಡು ಅದಾದ್ಮೇಲೆ ಅಲ್ಲೇ ಒಂದ್ ಸ್ವಲ್ಪ ಟೈಮ್ ಸ್ಪೆಂಡ್ ಮಾಡಿ ಆಮೇಲೆ ಗಿರ್ಮಿಟ ಮಿರ್ಚಿ ತಿಂದ್ವಿ, ಮಸ್ತ್ ಹುಬ್ಳಿ ಸ್ಪೆಷಲ್. ಸೊ ತಿಂದಾದ್ಮೇಲೆ ಇವಾಗ ಮತ್ ಮನೆಗೆ ಹೊಂಟಿವಿ. ಸೇಮ್ ನಾವೆಲ್ಲರೂ ಸೇರಿ ಹೊಂಟಿವಿ, ಬಟ್ ಅಬ್ಬು ಅಷ್ಟೇ ಎಕ್ಸ್ಚೇಂಜ್ ಆದ. ಅವ ಆ ಕಾರ್ನ್ಯಾಗ ಹೋಗ್ಲಿಲ್ಲ, ಈ ಕಾರ್ ಒಳಗ ಬಂದ. ಸೊ ಇವಾಗ ಮನೆಗೆ ಹೋಗ್ಬೇಕು, ಮನೆಗೆ ಹೋಗಾದ್ಮೇಲೆ ಸಿಗ್ತೇನಂತ. ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ ಮತ್ ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗೋಣಂತ.